ನಮಸ್ಕಾರ ಸ್ನೇಹಿತರೆ, ಒಂದು ಹಳೆಯ ಪುಸ್ತಕದ ಪುಟಗಳಲ್ಲಿ ಅಡಗಿರುವ ಮಹಾನ್ ಕಥೆಗಳು ನಮ್ಮ ಜೀವನಕ್ಕೆ ಬೆಳಕು ನೀಡುತ್ತವೆ. ಇಂದು ನಾನು ನಿಮಗೆ ಅಂತಹದ್ದೇ ಒಂದು ಪುಟದಿಂದ ಹೊರಬಂದ ಛಲ ಮತ್ತು ಪ್ರತಿಭೆಗಳ ಸಮ್ಮಿಲನದ ರೋಮಾಂಚಕ ಕಥೆಯನ್ನು ಹೇಳಲಿದ್ದೇನೆ. Selflevelup Kannada ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ವಿಜಯ್. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವ ಕಥೆಗಳು, ವಿಚಾರಗಳು ಮತ್ತು ಪ್ರೇರಣೆಯನ್ನು ನಿಮ್ಮೆದುರಿಡಲು ನಾನು ಸದಾ ಸಿದ್ಧ. ಇಂದು ನಾವು ಕಾವೇರಿಪುರದ ನಾಲ್ಕು ಅದ್ಭುತ ಸಹೋದರಿಯರ ಬಗ್ಗೆ ಕೇಳೋಣ. ಅವರ ದೃಢ ನಿರ್ಧಾರ ಮತ್ತು ಸಮುದಾಯದ ಬಗೆಗಿನ ಪ್ರೀತಿ ಹೇಗೆ ಅಸಾಧ್ಯವೆನಿಸಿದ್ದನ್ನು ಸಾಧ್ಯವಾಗಿಸಿತು ಎಂಬುದನ್ನು ನೋಡೋಣ. ಕಾವೇರಿಪುರ ಒಂದು ಸುಂದರವಾದ ಹಳ್ಳಿ. ಆದರೆ ಆ ಹಳ್ಳಿಯ ಒಂದು ಮೂಲೆಯಲ್ಲಿ ಶಿಥಿಲವಾದ ಮನೆಯೊಂದಿತ್ತು. ಅದರ ಹೆಂಚುಗಳು ಜರಿದು ಮಳೆ ಬಂದರೆ ನೀರು ಸೋರುತ್ತಿತ್ತು. ಗೋಡೆಗಳು ಅಲ್ಲಲ್ಲಿ ಬಿರುಕು ಬಿಟ್ಟಿದ್ದವು. ಆ ಮನೆಯಲ್ಲಿ ಪದ್ಮಮ್ಮ ಎಂಬ ವಿಧವಾ ತಾಯಿ ತನ್ನ ನಾಲ್ಕು ಹೆಣ್ಣು ಮಕ್ಕಳೊಂದಿಗೆ ವಾಸಿಸುತ್ತಿದ್ದರು. ಪ್ರಜ್ಞಾ, ಕೀರ್ತನಾ, ಶ್ವೇತಾ ಮತ್ತು ದೀಪಿಕಾ ಇವರು ಆ ನಾಲ್ಕು ಸಹೋದರಿಯರು. ಒಂದು ದಿನ ಭಾರಿ ಮಳೆ, ಗುಡುಗು ಸಹಿತ ಬಿರುಗಾಳಿ. ಮನೆಯೊಳಗೆ ಹರಿದ ಹಳೆಯ ಕಂಬಳಿಯ ಕೆಳಗೆ ಅವರೆಲ್ಲರೂ ಹೆದರಿಕೆಯಿಂದ ಕುಳಿತಿದ್ದರು. ಅಮ್ಮ, ಈ ಸೋರುವ ಸೂರು, ಬಿರುಕು ಬಿಟ್ಟ ಗೋಡೆಗಳು. ಒಂದು ದಿನ ನಮಗೆ ನಮ್ಮದೇ ಆದ ಹೊಸ ಗಟ್ಟಿಮಟ್ಟದ ಮನೆಯಿರುತ್ತದೆ ಅಲ್ವಾ ಎಂದು ದೀಪಿಕಾ ಪ್ರಶ್ನಿಸಿದಳು. ಪದ್ಮಮ್ಮ ನಗುತ್ತಾ, ಯಾಕಿಲ್ಲ ಮಗಳೇ, ನೀವೆಲ್ಲರೂ ನಿಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಬೇಕು. ನೀವು ಕೇವಲ ಒಂದು ಮನೆ ಕಟ್ಟಿಕೊಳ್ಳುವುದಿಲ್ಲ, ಅರಮನೆಯನ್ನೇ ಕಟ್ಟಿಸುತ್ತೀರಿ. ಆದರೆ ಸದ್ಯಕ್ಕೆ ಬನ್ನಿ, ಊಟ ಮಾಡಿ. ಸಹೋದರಿಯರು ಅಮ್ಮನ ಮಾತಿಗೆ ನಕ್ಕರು. ಅವರ ಮನಸ್ಸಿನಲ್ಲಿ ಉತ್ತಮ ಭವಿಷ್ಯದ ಕನಸುಗಳು ಮೂಡಿದ್ದವು. ಮರುದಿನ ಬೆಳಗ್ಗೆ ಮಳೆ ನಿಂತಿತ್ತು. ಪ್ರಜ್ಞಾ, ಹಿರಿಯವಳು, ಹಳ್ಳಿಯ ಶಾಲೆಯಲ್ಲಿ ಸಹಾಯಕ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಳು. ಕೀರ್ತನ ತನ್ನ ಸೂಜಿ ಮತ್ತು ದಾರದಿಂದ ಸುಂದರವಾದ ಕಸೂತಿ ಕೆಲಸಗಳನ್ನು ಮಾಡುತ್ತಾ ಸಣ್ಣ ಪುಟ್ಟ ಆದಾಯ ಗಳಿಸುತ್ತಿದ್ದಳು. ಶ್ವೇತಾ ಹಳ್ಳಿಯ ಜಾತ್ರೆಗಳಲ್ಲಿ ಮತ್ತು ಸ್ಥಳೀಯ ನಾಟಕಗಳಲ್ಲಿ ಸಣ್ಣ ಪಾತ್ರಗಳನ್ನು ನಿರ್ವಹಿಸುತ್ತಾ ಜನರನ್ನು ನಗಿಸುತ್ತಿದ್ದಳು. ದೀಪಿಕಾ, ಕಿರಿಯವಳು, ಶಾಲೆಯ ನಂತರ ಮನೆಯ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದಳು. ಅಮ್ಮ, ಇವತ್ತು ಶಾಲೆಯಲ್ಲಿ ನನ್ನ ಹಳೆಯ ಚಪ್ಪಲಿ ನೋಡಿದಾಗ ಎಲ್ಲರೂ ನಕ್ಕರು. ನನಗೆ ಹೊಸ ಜೋಡಿ ಚಪ್ಪಲಿ ಸಿಗುವುದಿಲ್ಲವೇ ಎಂದು ದೀಪಿಕಾ ದುಃಖದಿಂದ ಕೇಳಿದಳು. ಅವರ ತಾಯಿ, ಮಗಳೇ, ನಿನ್ನ ಅಕ್ಕಂದಿರು ಸಂಜೆ ಮನೆಗೆ ಬರಲಿ, ಅವರೊಂದಿಗೆ ಮಾತನಾಡು ಎಂದು ಸಮಾಧಾನಪಡಿಸಿದರು. ಸಂಜೆ ಮೂವರು ಅಕ್ಕಂದಿರು ಮನೆಗೆ ಬಂದಾಗ ದೀಪಿಕಾ ತಕ್ಷಣ ಹೊಸ ಚಪ್ಪಲಿಗಳ ಬಗ್ಗೆ ಕೇಳಿದಳು. ಈ ತಿಂಗಳು ಸಾಧ್ಯವಿಲ್ಲ ದೀಪಿಕಾ. ನಾನು ಅಂಗಡಿಯವನಿಗೆ ಕೊಡಬೇಕಾದ ಸಾಲ ತೀರಿಸಬೇಕಿದೆ ಎಂದು ಪ್ರಜ್ಞಾ ಹೇಳಿದಳು. ನನ್ನ ಸಂಪೂರ್ಣ ಸಂಬಳ ಅಮ್ಮನ ಔಷಧಿಗಳಿಗೆ ಹೋಯಿತು ಎಂದು ಕೀರ್ತನಾ ಹೇಳಿದರು. ನನ್ನ ಹಣವೆಲ್ಲ ವಿದ್ಯುತ್ ಮತ್ತು ಹಾಲಿನ ಬಿಲ್ ಕಟ್ಟಲು ಮುಗಿದು ಹೋಯಿತು ಎಂದು ಶ್ವೇತಾ ಬೇಸರದಿಂದ ನುಡಿದಳು. ಬಡ ದೀಪಿಕಾಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಸಹೋದರಿಯರಿಗೆ ತುಂಬಾ ಬೇಸರವಾಯಿತು. ಆದರೆ ಅವರು ನಿರಾಯಕರಾಗಿದ್ದರು. ಆ ರಾತ್ರಿ ಎಲ್ಲರೂ ಮೌನವಾಗಿದ್ದಾಗ ಪ್ರಜ್ಞಾ ಗಂಭೀರವಾಗಿ ಮಾತನಾಡಲು ಪ್ರಾರಂಭಿಸಿದಳು. ನಾವೆಲ್ಲರೂ ಹಗಲಿರುಳು ದುಡಿಯುತ್ತಿದ್ದೇವೆ. ಆದರೂ ಪ್ರತಿ ತಿಂಗಳು ಹಣದ ಕೊರತೆ ಕಾಡುತ್ತದೆ. ನಾವು ಏನಾದರೂ ದೊಡ್ಡದನ್ನು ಮಾಡಬೇಕು. ಆದರೆ ಏನು? ಪ್ರಜ್ಞಾ ಹೇಳಿದಳು, ಕೇಳಿ, ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಪ್ರತಿಭೆ ಇದೆ. ನಾನು ಕಥೆಗಳನ್ನು ಹೇಳುತ್ತೇನೆ, ಜ್ಞಾನವನ್ನು ಹಂಚುತ್ತೇನೆ. ಕೀರ್ತನ, ನೀನು ಸುಂದರವಾದ ಕಸೂತಿ ಕೆಲಸಗಳನ್ನು ಮಾಡುತ್ತೀಯ. ಕರಕುಶಲ ವಸ್ತುಗಳನ್ನು ತಯಾರಿಸ.
ಉತ್ತಿಯ. ಶ್ವೇತಾಳಿಗೆ ನಟನೆ, ಸಮುದಾಯ ಕಾರ್ಯಕ್ರಮಗಳನ್ನು ಆಯೋಜಿಸುವಲ್ಲಿ ಆಸಕ್ತಿ ಇದೆ. ದೀಪಿಕಾಳಿಗೆ ಮಧುರವಾದ ಕಂಠವಿದೆ, ಅವಳು ಹಾಡಬಲ್ಲಳು. ಈ ಎಲ್ಲಾ ಪ್ರತಿಭೆಗಳು ನಮ್ಮಲ್ಲಿರುವಾಗ ನಾವು ಯಾಕೆ ಬೇರೆಯವರಿಗಾಗಿ ದುಡಿಯಬೇಕು? ನಮ್ಮದೇ ಆದ ಒಂದು ಕೇಂದ್ರವನ್ನು ಇಲ್ಲಿಯೇ, ಈ ನಮ್ಮ ಮನೆಯಲ್ಲಿಯೇ ಪ್ರಾರಂಭಿಸಬಾರದು? ಸಹೋದರಿಯರು ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಆದರೆ ಈ ಒಡೆದ ಮನೆಯಲ್ಲಿಯೇ? ಹೌದು ಅಮ್ಮ, ನಾವು ನಮ್ಮ ಪ್ರತಿಭಾ ಕಲಿಕಾ ಕೇಂದ್ರವನ್ನು ಪ್ರಾರಂಭಿಸುತ್ತೇವೆ ಎಂದು ಅವರ ತಾಯಿ ಪದ್ಮಮ್ಮನ ಕೈಗಳ ಮೇಲೆ ತಮ್ಮ ಕೈಗಳನ್ನು ಜೋಡಿಸಿದರು, ತಮ್ಮ ಕನಸಿಗೆ ಮೊಹರು ಹಾಕಿದರು. ಹೊರಗೆ ಮತ್ತೆ ಗುಡುಗು ಕೇಳಿಸಿತು. ಆದರೆ ಈ ಬಾರಿ ಅವರ ಹೃದಯದಲ್ಲಿ ಭಯವಿರಲಿಲ್ಲ, ಬದಲು ಭರವಸೆ ತುಂಬಿತ್ತು. ಮರುದಿನ ಬೆಳಗ್ಗೆ ಸೂರ್ಯನ ತೆಳುಕಿರಣಗಳು ಮನೆಯ ಸೂರುಗಳ ರಂಧ್ರಗಳ ಮೂಲಕ ಒಳನುಗ್ಗಿದವು. ಉತ್ಸಾಹಭರಿತ ಪ್ರಜ್ಞಾ ಎಲ್ಲರನ್ನೂ ಎಬ್ಬಿಸಿದಳು. ಎದ್ದೇಳಿ, ಇಂದಿನಿಂದ ನಮ್ಮ ಹೊಸ ಜೀವನ ಪ್ರಾರಂಭವಾಗುತ್ತಿದೆ. ಅರೇ ಅಕ್ಕ, ಜೀವನ ನಂತರ ಬದಲಾಗಬಹುದು. ಸದ್ಯಕ್ಕೆ ನನ್ನನ್ನು ಮಲಗಲು ಬಿಡು ಎಂದು ಶ್ವೇತಾ ಗೊಣಗಿದಳು. ಶ್ವೇತಾ, ಕನಸುಗಳು ನನಸಾಗಬೇಕೆಂದರೆ ನಾವು ಎದ್ದು ನಿಂತು ಅವುಗಳಿಗಾಗಿ ಕೆಲಸ ಮಾಡಬೇಕು ಎಂದು ಪ್ರಜ್ಞಾ ಹೇಳಿದಳು. ಒಟ್ಟಾಗಿ ಅವರು ಇಡೀ ಹಳ್ಳಿಯಲ್ಲಿ ಕೈಬರಹದ ಕರಪತ್ರಗಳನ್ನು ಹಂಚಿದರು. ತಮ್ಮ ಹೊಸ ಪ್ರಯತ್ನದ ಬಗ್ಗೆ ನೆರೆಹೊರೆಯವರಿಗೆ ತಿಳಿಸಿದರು. ನಿಧಾನವಾಗಿ ಹತ್ತಿರದ ಪ್ರದೇಶಗಳಿಂದ ಮಕ್ಕಳು ಬರಲು ಪ್ರಾರಂಭಿಸಿದರು. ಇದು ಕೆಲಸ ಮಾಡುತ್ತಿದೆ ಎಂದು ಅವರಿಗೆ ಅನಿಸಿತು. ಆದರೆ ಜೀವನ ಸದಾ ಧೈರ್ಯಶಾಲಿಗಳನ್ನು ಪರೀಕ್ಷಿಸುತ್ತದೆ ಮತ್ತು ಅವರ ನಿಜವಾದ ಬಿರುಗಾಳಿ ಇನ್ನೂ ಬರಬೇಕಿತ್ತು. ಒಂದು ದಿನ ನಾಲ್ವರು ಸಹೋದರಿಯರು ಮಕ್ಕಳಿಗೆ ಕಲಿಸುವುದರಲ್ಲಿ ನಿರತರಾಗಿದ್ದಾಗ ಒಬ್ಬ ಎತ್ತರದ ಸಿಟ್ಟಿನ ಮನುಷ್ಯ ಮನೆಗೆ ಬಂದ. ನನ್ನ ಅನುಮತಿ ಇಲ್ಲದೆ ಇಲ್ಲಿ ತರಗತಿಗಳನ್ನು ಪ್ರಾರಂಭಿಸಲು ನಿಮಗೆ ಎಷ್ಟು ಧೈರ್ಯ? ಈ ಅಸಭ್ಯ ಮನುಷ್ಯ ಯಾರು ಅಮ್ಮ ಎಂದು ಪ್ರಜ್ಞಾ ಕೇಳಿದಳು. ಪದ್ಮಮ್ಮ ದುಃಖದಿಂದ ಹೇಳಿದರು, ಮಕ್ಕಳೇ, ಈತ ಶ್ರೀಧರ್. ಬಹಳ ವರ್ಷಗಳ ಹಿಂದೆ ನಿಮ್ಮ ಅಪ್ಪ ಇದ್ದಾಗ ನಿಮ್ಮ ಮನೆಯ ಅಗತ್ಯಗಳಿಗಾಗಿ ಈತನಿಂದ ಸಾಲ ಮಾಡಿದ್ದೆವು. ಅದಕ್ಕೆ ಪ್ರತಿಯಾಗಿ ಈ ಮನೆಯ ಪತ್ರಗಳನ್ನು ಈತನ ಬಳಿ ಇರಿಸಿದ್ದೆವು. ಇದನ್ನು ಕೇಳಿ ಸಹೋದರಿಯರು ಹೆದರಿಹೋದರು. ಅಮ್ಮ, ಇದನ್ನು ನಮ್ಮಿಂದ ಏಕೆ ಮರೆ ಮಾಡಿದ್ದಿರಿ ಎಂದು ಪ್ರಜ್ಞಾ ಪ್ರಶ್ನಿಸಿದಳು. ನಿಮಗೆ ತೊಂದರೆ ಕೊಡಲು ಇಷ್ಟವಿರಲಿಲ್ಲ ಮಗಳೇ ಎಂದು ಪದ್ಮಮ್ಮ ಹೇಳಿದರು. ಅಮ್ಮ, ಮರೆ ಮಾಡಿರುವುದು ಒಳ್ಳೆಯದು ಎಂದು ನೀವು ಹೇಗೆ ಯೋಚಿಸಿದಿರಿ? ಪರವಾಗಿಲ್ಲ ಅಮ್ಮ, ನಾವು ಸಾಲ ತೀರಿಸುತ್ತೇವೆ. ಆದರೆ ಇದು ನಮ್ಮ ಮನೆ ಮತ್ತು ಇದು ನಮಗೆ ಸೇರಿರುತ್ತದೆ ಎಂದು ಕೀರ್ತನಾ ದೃಢವಾಗಿ ನುಡಿದಳು. ಶ್ರೀಧರ್ ನಗುತ್ತಾ, ನಿನ್ನ ಬಳಿ ಅಷ್ಟೊಂದು ಹಣ ಇದೆಯೇ ಎಂದು ಅಣಕಿಸಿದ. ಹಣದ ಬಗ್ಗೆ ಚಿಂತಿಸಬೇಡಿ, ನಾವು ಹೇಗಾದರೂ ಅದನ್ನು ಸರಿಹೊಂದಿಸುತ್ತೇವೆ ಎಂದು ಶ್ವೇತಾ ಹೇಳಿದರು. ಸರಿ, ಹಾಗಾದರೆ ನಾನು ನಿಮಗೆ ಒಂದು ತಿಂಗಳ ಸಮಯ ಕೊಡುತ್ತೇನೆ. ಹಣವನ್ನು ಮರುಪಾವತಿಸಿ, ಇಲ್ಲದಿದ್ದರೆ ಈ ಮನೆಯನ್ನು ಬಿಟ್ಟು ಹೊರಡಿ ಎಂದು ಶ್ರೀಧರ್ ಹೇಳಿ ಹೊರಟು ಹೋದ. ಆ ರಾತ್ರಿ ಮನೆಯಲ್ಲಿ ಮೊದಲ ಬಾರಿಗೆ ಭಯಾನಕ ಮೌನ ಆವರಿಸಿತ್ತು. ಪ್ರಜ್ಞಾ ಸಹ ಕಳವಳಗೊಂಡಂತೆ ಕಾಣುತ್ತಿದ್ದಳು. ಅಕ್ಕ, ನಾವು ಬೀದಿಗಳಲ್ಲಿ ವಾಸಿಸಬೇಕಾಗುತ್ತದೆಯೇ ಎಂದು ದೀಪಿಕಾ ಮೆಲ್ಲಗೆ ಕೇಳಿದಳು. ಇಲ್ಲ ದೀಪಿಕಾ, ಅದು ಎಂದಿಗೂ ಆಗುವುದಿಲ್ಲ ಎಂದು ಪ್ರಜ್ಞಾ ದೃಢವಾಗಿ ಹೇಳಿದಳು. ಆದರೆ 1 ಲಕ್ಷ ರೂಪಾಯಿಗಳನ್ನು ಒಂದು ತಿಂಗಳಲ್ಲಿ ಹೇಗೆ ವ್ಯವಸ್ಥೆ ಮಾಡುವುದು? ನನಗೆ ಗೊತ್ತು ಈ ಹಣವನ್ನು ಹೇಗೆ ವ್ಯವಸ್ಥೆ ಮಾಡಬಹುದು ಎಂದು ಶ್ವೇತಾಳ ಧ್ವನಿ ಕೇಳಿಸಿತು. ಎಲ್ಲರೂ ಆಶ್ಚರ್ಯದಿಂದ ಶ್ವೇತಾಳ ಕಡೆ ನೋಡಿದರು. ನಿನ್ನೆ ನಾನು ಒಂದು ರಾಜ್ಯಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಯ ಪೋಸ್ಟರ್ ನೋಡಿದೆ. ಮೊದಲ ಬಹುಮಾನ 1 ಲಕ್ಷ ರೂಪಾಯಿಗಳು ಎಂದು ಶ್ವೇತಾ ಹೇಳಿದಳು.
ಶ್ವೇತಾ, ಇದು ತಮಾಷೆ ಮಾಡುವ ಸಮಯವಲ್ಲ ಎಂದು ಕೀರ್ತನಾ ಹೇಳಿದಳು. ನಾನು ತಮಾಷೆ ಮಾಡುತ್ತಿಲ್ಲ ಅಕ್ಕ. ನಾವೆಲ್ಲರೂ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ನಮ್ಮೆಲ್ಲರಿಗೂ ಪ್ರತಿಭೆ ಇದೆ. ನಮಗೆ ಬೇಕಾಗಿರುವುದು ಆತ್ಮವಿಶ್ವಾಸ ಮಾತ್ರ. ಸಮುದ್ರದಲ್ಲಿ ಬಿರುಗಾಳಿ ಎದುರಿಸುವ ಹಡಗು ಎಂದಿಗೂ ದಡ ಸೇರುವುದಿಲ್ಲ ಎಂದು ಹೆದರಬಾರದು. ಪ್ರಯತ್ನಿಸೋಣ. ಆ ದಿನದಿಂದ ನಾಲ್ವರು ತಮ್ಮ ಅಭ್ಯಾಸವನ್ನು ಪ್ರಾರಂಭಿಸಿದರು. ಪ್ರಜ್ಞಾ ಗಂಟೆಗಟ್ಟಲೆ ಕತೆ ಹೇಳುವ, ಜ್ಞಾನ ನೀಡುವ ಕಲೆ ಅಭ್ಯಾಸ ಮಾಡಿದಳು. ಕೀರ್ತನಾ ಅತ್ಯಾಧುನಿಕ ಉಡುಪುಗಳು ಮತ್ತು ವಿಶಿಷ್ಟ ಕರಕುಶಲ ವಸ್ತುಗಳನ್ನು ತಯಾರಿಸಿದಳು. ಶ್ವೇತಾ ನಾಟಕೀಯ ಸಂಭಾಷಣೆಗಳನ್ನು, ಸೃಜನಾತ್ಮಕ ರಂಗ ಪ್ರದರ್ಶನಗಳನ್ನು ತಾಲೀಮು ಮಾಡಿದಳು. ಮತ್ತು ದೀಪಿಕಾ ತನ್ನ ಮಧುರವಾದ ಧ್ವನಿಯನ್ನು ಭಕ್ತಿಯಿಂದ ಪಳಗಿಸಿದಳು. ದೊಡ್ಡ ದಿನ ಬಂದಿತು. ಸಹೋದರಿಯರು ಸ್ಪರ್ಧಾ ಸ್ಥಳಕ್ಕೆ ತಲುಪಿದರು. Ladies and gentlemen, boys and girls, ಮುಂದಿನ ಪ್ರದರ್ಶನ ಕಾವೇರಿಪುರದ ನಾಲ್ಕು ಸಹೋದರಿಯರು ಪ್ರಜ್ಞಾ, ಕೀರ್ತನಾ, ಶ್ವೇತಾ ಮತ್ತು ದೀಪಿಕಾ. ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಶ್ರೀಧರ್ ಕುಳಿತು ಅವರು ವಿಫಲರಾಗುತ್ತಾರೆ ಎಂದು ಖಚಿತನಾಗಿದ್ದ. ಆದರೆ ಪ್ರದರ್ಶನ ಪ್ರಾರಂಭವಾಗುತ್ತಿದ್ದಂತೆ ಇಡೀ ಸಭಾಂಗಣದಲ್ಲಿ ಮಾಂತ್ರಿಕತೆ ತುಂಬಿತು. ಪ್ರಜ್ಞಾಳ ಆಕರ್ಷಕ ಕಥಾನಿರೂಪಣೆ, ಕೀರ್ತನಾಳ ಕಸೂತಿ ಮತ್ತು ಕರಕುಶಲತೆ, ಶ್ವೇತಾಳ ಅಭಿನಯ ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿಸಿತು. ದೀಪಿಕಾಳ ಸುಮಧುರ ಗಾಯನ ಅನೇಕರ ಕಣ್ಣುಗಳಲ್ಲಿ ನೀರು ತಂದಿತು. ಭಗವಂತ, ದಯವಿಟ್ಟು ನಮ್ಮೊಂದಿಗೆ ಇರು ಎಂದು ಅವರು ಮನಸ್ಸಿನಲ್ಲಿ ಪ್ರಾರ್ಥಿಸಿದರು. ಕೆಲವು ನಿಮಿಷಗಳ ನಂತರ ವಿಜೇತರನ್ನು ಘೋಷಿಸಲಾಯಿತು. ವಿಜೇತರು ಕಾವೇರಿಪುರದ ನಾಲ್ಕು ಸಹೋದರಿಯರು. ಅವರಿಗೆ 1 ಲಕ್ಷ ರೂಪಾಯಿಗಳ ಚೆಕ್ ಹಸ್ತಾಂತರಿಸಲಾಯಿತು. ಈ ಹುಡುಗಿಯರನ್ನು ತಡೆಯಲು ಸಾಧ್ಯವಿಲ್ಲ. ಅದ್ಭುತ! ಅವರು ಮನೆಗೆ ಹಿಂದಿರುಗಿದಾಗ ನೆರೆಹೊರೆಯವರು ಸಿಹಿ ತಿಂಡಿಗಳು ಮತ್ತು ಅಭಿನಂದನೆಗಳೊಂದಿಗೆ ಅವರನ್ನು ಸ್ವಾಗತಿಸಿದರು. ಪದ್ಮಮ್ಮ, ನಿಮ್ಮ ಹೆಣ್ಣು ಮಕ್ಕಳು ಅಸಾಮಾನ್ಯರು, ಅವರು ನಾವೆಲ್ಲರೂ ಹೆಮ್ಮೆ ಪಡುವಂತೆ ಮಾಡಿದ್ದಾರೆ ಎಂದು ಎಲ್ಲರೂ ಹೊಗಳಿದರು. ಮರುದಿನ ಬೆಳಗ್ಗೆ ಸಹೋದರಿಯರು ನೇರವಾಗಿ ಶ್ರೀಧರ್ ಮನೆಗೆ ತೆರಳಿದರು. 1 ಲಕ್ಷ ರೂಪಾಯಿಗಳ ಬಹುಮಾನದ ಹಣವನ್ನು ಮೇಜಿನ ಮೇಲಿಟ್ಟು, ಇದು ನಿಮ್ಮ ಹಣ. ಈಗ ನಮಗೆ ನಮ್ಮ ಮನೆಯ ಪತ್ರಗಳನ್ನು ಹಿಂತಿರುಗಿಸಿ ಎಂದು ಕೇಳಿದರು. ಹೌದು, ಹೌದು, ನೀವು ಹುಡುಗಿಯರು ನಿಜವಾಗಿಯೂ ಅಸಾಧ್ಯವಾದುದನ್ನು ಸಾಧಿಸಿದ್ದೀರಿ. ನಾನು ನಿಮ್ಮನ್ನು ಕಡಿಮೆ ಅಂದಾಜು ಮಾಡಿದ್ದೆ. ಆ ದಿನದ ನನ್ನ ವರ್ತನೆಗೆ ಕ್ಷಮೆಯಾಚಿಸುತ್ತೇನೆ ಎಂದು ಶ್ರೀಧರ್ ಹೇಳಿದರು. ಶ್ರೀಧರ್ ಅವರಿಗೆ ದಾಖಲೆಗಳನ್ನು ಹಸ್ತಾಂತರಿಸಿದ. ಒಂದು ಕ್ಷಣ ಶಾಂತಿ ಮರಳಿದಂತೆ ಭಾಸವಾಯಿತು. ಆದರೆ ಅದೃಷ್ಟ ಇನ್ನೊಂದು ತಿರುವು ಹೊಂದಿತ್ತು. ಕೆಲವೇ ದಿನಗಳಲ್ಲಿ ಒಬ್ಬ ಶ್ರೀಮಂತ ರಿಯಲ್ ಎಸ್ಟೇಟ್ ದೈತ್ಯ ಆದಿತ್ಯ ಡೆವಲಪರ್ಸ್ ತಮ್ಮ ಹಳ್ಳಿಯ ಭೂಮಿಯನ್ನು ಖರೀದಿಸಿದೆ ಎಂಬ ಸುದ್ದಿ ಹರಡಿತು. ಶೀಘ್ರದಲ್ಲೇ ಎಲ್ಲಾ ಮನೆಗಳನ್ನು ಕೆಡವಿ ಹೊಚ್ಚ ಹೊಸ ಮಾಲ್ ನಿರ್ಮಿಸಲಾಗುವುದು. ಈಗ ನಾವು ಎಲ್ಲಿಗೆ ಹೋಗುವುದು? ನಮಗೆ ಬೇರೆಲ್ಲೂ ಸ್ಥಳವಿಲ್ಲ. ನಮ್ಮ ಮನೆಗಾಗಿ ನಿಂತಿದ್ದೆವು, ಈಗ ಇಡೀ ಹಳ್ಳಿಗಾಗಿ ನಿಲ್ಲುತ್ತೇವೆ. ಇಡೀ ಕಾವೇರಿಪುರ ಗ್ರಾಮ ಸಹೋದರಿಯರ ಬೆನ್ನಿಗೆ ನಿಂತಿತು. ಮರುದಿನ ಅವರು ಆ ಶ್ರೀಮಂತ ಉದ್ಯಮಿಯ ಕಚೇರಿಗೆ ತೆರಳಿದರು. ಪ್ರಜ್ಞಾ, ಕೀರ್ತನಾ, ಶ್ವೇತಾ ಮತ್ತು ದೀಪಿಕಾ ಉದ್ಯಮಿಯ ಮುಂದೆ ದೃಢವಾಗಿ ನಿಂತರು. ನಮ್ಮ ಭೂಮಿಯನ್ನು ಮಾರಾಟ ಮಾಡಲು ನೀವು ನಮ್ಮನ್ನು ಒತ್ತಾಯಿಸಲು ಸಾಧ್ಯವಿಲ್ಲ. ಇದು ನಮ್ಮ ಮನೆ. ನಾವು ನಿಮಗೆ ಉತ್ತಮ ಪರಿಹಾರ ನೀಡುತ್ತೇವೆ ಎಂದು ಉದ್ಯಮಿ ಹೇಳಿದ. ನಾವು ಯಾವುದೇ ಬೆಲೆಗೆ ಮಾರಾಟ ಮಾಡಲು ಇಷ್ಟವಿಲ್ಲದಿದ್ದರೆ ಏನು ಮಾಡುತ್ತೀರಿ? ನೀವು ಏನು ಮಾತನಾಡುತ್ತಿದ್ದೀರಿ? ಹಣ ಕೊಟ್ಟಾಗ ಯಾರು ನಿರಾಕರಿಸುತ್ತಾರೆ ಎಂದು ಉದ್ಯಮಿ ಗರ್ಜಿಸಿದ. ನಾವು ನಿರಾಕರಿಸುತ್ತೇವೆ. ನೀವು ಟ್ರಕ್ಲೋಡ್ ಹಣ ತಂದರೂ ನನ್ನ ಮನೆಯನ್ನು ಮಾರಾಟ ಮಾಡುವುದಿಲ್ಲ.
ಇದು ನಮ್ಮ ಮನೆ" ಎಂದು ಪ್ರಜ್ಞಾ ದೃಢವಾಗಿ ಘೋಷಿಸಿದಳು. ಸಹೋದರಿಯರ ಧೈರ್ಯ ಕಾಡ್ಗಿಚ್ಚಿನಂತೆ ಹರಡಿತು. ಒಬ್ಬರ ನಂತರ ಒಬ್ಬರು ಹಳ್ಳಿಯ ಪ್ರತಿಯೊಂದು ಕುಟುಂಬವೂ ಅವರಿಗೆ ಬೆಂಬಲ ನೀಡಿತು. ಪ್ರಜ್ಞಾ ಹಳ್ಳಿಯ ಭೂಮಿಯ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಎತ್ತಿ ತೋರಿಸಿದಳು. ಕೀರ್ತನಾ ಹಳ್ಳಿಯ ಸಾಂಪ್ರದಾಯಿಕ ಕರಕುಶಲ ವಸ್ತುಗಳ ಪ್ರದರ್ಶನಗಳನ್ನು ಆಯೋಜಿಸಿದಳು. ಶ್ವೇತಾ ರಸ್ತೆ ನಾಟಕಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿದಳು. ದೀಪಿಕಾ ಭರವಸೆ ಮತ್ತು ಪ್ರತಿರೋಧದ ಹಾಡುಗಳನ್ನು ಹಾಡಿದಳು. ಇಡೀ ಹಳ್ಳಿ ಒಂದಾಗಿ ನಿಂತಿತು, ತಮ್ಮ ಭೂಮಿಯ ಮೇಲಿನ ಹಕ್ಕನ್ನು ಪ್ರತಿಪಾದಿಸಿತು. ಅಂತಿಮವಾಗಿ ಉದ್ಯಮಿ ಸೋಲೊಪ್ಪಿಕೊಂಡನು. ಸಮುದಾಯವು ಹೋರಾಟವನ್ನು ಗೆದ್ದಿತು. "ನನ್ನ ಮಗಳೇ, ನೀವು ಮತ್ತೊಮ್ಮೆ ನಿಮ್ಮನ್ನು ಸಾಬೀತುಪಡಿಸಿದ್ದೀರಿ" ಎಂದು ಪದ್ಮಮ್ಮ ಸಂತೋಷದಿಂದ ಹೇಳಿದಳು. 3 ತಿಂಗಳ ನಂತರ ಆ ಹಳೆಯ ಮನೆಯು ಇನ್ನು ಮುಂದೆ ಶಿಥಿಲವಾಗಿ ಕಾಣಲಿಲ್ಲ. ಸಹೋದರಿಯರ ಕನಸು ಜೀವಂತವಾಗಿತ್ತು. ಪ್ರಜ್ಞಾ ಈಗ ಅಧಿಕೃತವಾಗಿ ಮಕ್ಕಳಿಗೆ ಕಥೆಗಳನ್ನು ಹೇಳುತ್ತಿದ್ದಳು ಮತ್ತು ಶೈಕ್ಷಣಿಕ ಪಾಠಗಳನ್ನು ಹೇಳಿಕೊಡುತ್ತಿದ್ದಳು. ಕೀರ್ತನಾ ಹುಡುಗಿಯರಿಗಾಗಿ ಕಸೂತಿ ಮತ್ತು ಕರಕುಶಲ ತರಗತಿಗಳನ್ನು ನಡೆಸುತ್ತಿದ್ದಳು. ಶ್ವೇತಾ ಮಕ್ಕಳೊಂದಿಗೆ ಬೀದಿ ನಾಟಕಗಳನ್ನು ನಿರ್ದೇಶಿಸುತ್ತಿದ್ದಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದಳು. ದೀಪಿಕಾಳ ಮಧುರ ಧ್ವನಿ ಸ್ಥಳೀಯ ರೇಡಿಯೋವನ್ನು ತಲುಪಿತ್ತು. "ನನ್ನ ಈ ನಾಲ್ಕು ರತ್ನಗಳನ್ನು ನೋಡಿ. ಒಮ್ಮೆ ಅವರಿಗೆ ತಿನ್ನಲು ಸಾಕಾಗುವಷ್ಟು ಇರಲಿಲ್ಲ ಮತ್ತು ಇಂದು ಅವರು ಇಡೀ ಹಳ್ಳಿಗೆ ಬೆಳಕು ನೀಡುವ ನಕ್ಷತ್ರಗಳಂತೆ ಪ್ರಕಾಶಿಸುತ್ತಿದ್ದಾರೆ" ಎಂದು ಪದ್ಮಮ್ಮ ಹೆಮ್ಮೆಯಿಂದ ನುಡಿದರು. ಕಾವೇರಿಪುರದ ಸಹೋದರಿಯರ ಈ ಅದ್ಭುತ ಕಥೆ ನಿಮಗೆ ಸ್ಫೂರ್ತಿ ನೀಡಿದೆ ಎಂದು ನಾನು ಭಾವಿಸುತ್ತೇನೆ. ಜೀವನದಲ್ಲಿ ಎದುರಾಗುವ ಸವಾಲುಗಳು ಎಷ್ಟೇ ದೊಡ್ಡದಾಗಿರಲಿ, ನಿಮ್ಮಲ್ಲಿ ಪ್ರತಿಭೆ, ಛಲ ಮತ್ತು ನಂಬಿಕೆ ಇದ್ದರೆ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಇದು ಉತ್ತಮ ಉದಾಹರಣೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ವಿಭಾಗದಲ್ಲಿ ಹಂಚಿಕೊಳ್ಳಿ ಮತ್ತು ನಮ್ಮ Selflevelup Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಬೆಂಬಲ ನಮ್ಮನ್ನು ಸದಾ ಪ್ರೇರೇಪಿಸುತ್ತದೆ. ಮುಂದಿನ ವಾರ ಇನ್ನೊಂದು ಅದ್ಭುತ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಕನಸುಗಳನ್ನು ಬೆನ್ನಟ್ಟಿ. ಧನ್ಯವಾದಗಳು ಮತ್ತು ನಮಸ್ಕಾರ.